ಸೊ ಫ್ರೆಂಡ್ಸ್, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಸೊ ಇವತ್ತು ಆಲ್ರೆಡಿ ಥಂಬ್ನೈಲ್ ನೋಡಿ ನಿಮಗೆಲ್ಲ ಗೊತ್ತಾಗಿರುತ್ತೆ, ಒಟ್ಟು 51,000 ಅತಿಥಿ ಶಿಕ್ಷಕರ ನೇಮಕಕ್ಕೆ ಸರ್ಕಾರ ಒಂದು ಆದೇಶ ಮಾಡಿದೆ. ಸೊ ಆ ನೋಟಿಫಿಕೇಷನಲ್ಲಿ ಏನೇನಿದೆ ಅಂಥೇಳಿ ಇವತ್ತು ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಬೇಡಿ. ನನ್ನ ಚಾನಲ್ ಬಂದು ರೀನೇಮ್ ಮಾಡಿದ್ದೀವಿ ನೌಕರಿ ಕನ್ನಡ ಜಾಬ್ ಅಪ್ಡೇಟ್ಸ್ ಅಂತೇಳಿ. ಸೊ ಇಲ್ಲಿ ಸರ್ಕಾರದ ನಡವಳಿ ನೋಡಬೇಕಾದ್ರೆ ನೀವು ನೋಡ್ಬೋದು. ವಿಷಯ 2025-26ನೇ ಶೈಕ್ಷಣಿಕ ಸಾಲಿಗೆ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವ ಬಗ್ಗೆ. ಸೊ ಈ ವರ್ಷ ಕೂಡ ಇವರು ಅತಿಥಿ ಶಿಕ್ಷಕರಿಂದಾನೇ ಕೆಲಸ ನಡೆಸ್ತಾರೆ. ಸೊ ಅಂದರೆ ಈ ವರ್ಷ ಕೂಡ ಯಾವುದೇ ಒಂದು ಜಾಬ್ ನೋಟಿಫಿಕೇಷನ್ ಬರೋದಿಲ್ಲ. ಸೊ ಇದ್ಯಾಕೆ ಹಿಂಗಾಗ್ತಿದೆ ಅಂಥೇಳಿ ಗೊತ್ತಾಗ್ತಿಲ್ಲ. ಸೊ ಪ್ರಸ್ತಾವನೆ ನೋಡೋದಾದರೆ, ಮೇಲೆ ಓದಲಾದ ಕ್ರಮ ಸಂಖ್ಯೆ 1ರ, ಅಂದರೆ ನಾನು ಆಲ್ರೆಡಿ ಹೇಳಿದ್ದೀನಿ, ಅದರ ಪ್ರಕಾರ ಇಲ್ಲಿ ನೋಡಿ, ಸರ್ಕಾರದ ಆದೇಶ ಸಂಖ್ಯೆ EP 166 SES 2023, ದಿನಾಂಕ 25/5/23 ಮತ್ತು 18/8/23 ಹಾಗೂ 1/6/24ರ ಪ್ರಕಾರ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಎರಡೂ ಸೇರಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳಿಗೆದುರಾಗಿ ಸರ್ಕಾರಿ ಪ್ರಾಥಮಿಕಗೆ 35,000, 35,000 ಪ್ಲಸ್ ಸರ್ಕಾರಿಗೆ 10,000, ಟೋಟಲ್ 45,000 ಒಂದು ಅತಿಥಿ ಶಿಕ್ಷಕರನ್ನು ತಾತ್ಕಾಲಿಕವಾಗಿ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವವರೆಗೆ ಅಥವಾ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ಎಂಬ ಷರತ್ತಿಗೊಳಪಟ್ಟು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲು ಸರ್ಕಾರವು ಮಂಜೂರಾತಿ ನೀಡಿ ಆದೇಶಿಸಲಾಗಿದೆ. ಅಂದರೆ ಟೋಟಲು ಫಸ್ಟಿಗೆ 35,000 ಪ್ರೈಮರಿಗೆ ಮತ್ತು 10,000, ಟೋಟಲ್ 45,000 ಅಂತ ಹೇಳಿ ಆದೇಶ ಆಲ್ರೆಡಿ ಹಾಕಿತ್ತು. ಆದರೆ ಸ್ಟೂಡೆಂಟ್ಸ್, ಸೊ ನಂಬರ್ ಆಫ್ students ಜಾಸ್ತಿ ಆಗಿರೋ ಪ್ರಕಾರ ನಮಗೆ ಟೋಟಲ್ಲು ಪ್ರಾಥಮಿಕ ಶಾಲೆಗೆ 45,000 ಮತ್ತು ಪ್ರೌಢಶಾಲೆಗೆ 11,000, ಒಟ್ಟು 56,000 ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲು ಕೋರಿ ಸರ್ಕಾರಕ್ಕೆ ಪ್ರಸ್ತಾವನೆಯಲ್ಲಿ ಸಲ್ಲಿಸಿರುತ್ತಾರೆ. ಆದರೆ ಸೊ ಇಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ 40,000 ಮತ್ತು ಪ್ರೌಢಶಾಲೆಯಲ್ಲಿ 11,000, ಟೋಟಲ್ 51,000. ಸೊ ಇವರು ಇಲ್ಲಿ ಪ್ರೈಮರಿಲಿ 45 ಕೇಳಿದರು, 45 ಕೇಳಿದರು. ಸೊ 5,000 ಕಮ್ಮಿ ಸೊ ಮಂಜೂರು ಮಾಡ್ತಾ ಇದ್ದಾರೆ. ಸೊ ಇದು ಶಾಲೆ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಡೇಯಿಂದನೇ ನೇಮಕಾತಿ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮತ್ತೆ ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ಸ್ ಇದ್ದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.